ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ಬಂದು Lucky Goat Farm manager Pooja ಮಾತನಾಡ್ತಿರುವುದು. ನಾನು ನಿಮಗೆ ಇವತ್ತು ಒಂದು ಬೇರೆ ಥರನಾದ ವಿಡಿಯೋ ಮಾಡ್ತಿದ್ದೇನೆ ಸ್ನೇಹಿತರೆ. ನಿಮಗೆ ಈಗಾಗಲೇ ತಿಳಿದಿರೋ ಹಾಗೆ ಯಾವುದೇ ಬಗೆಯ ತಳಿಯನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ನಾವು ವರ್ಗಾಯಿಸುವಾಗ ಹೇಗೆ ವರ್ಗಾಯಿಸಬೇಕು ಮತ್ತು ವರ್ಗಾಯಿಸುವ ಯಾವ ರೀತಿ ಕ್ರಮಗಳು ನಾವು ಕೈಗೊಳ್ಳಬೇಕೆಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಸವಿವರವಾಗಿ ತಿಳಿಸಿಕೊಡ್ತಿದ್ದೇನೆ. ಮೊದಲನೇದಾಗಿ ನಾವು ಏನು ಮಾಡಬೇಕಂದ್ರೆ ಸ್ನೇಹಿತರೆ, ಇವಾಗ ಫಸ್ಟಾಗಿ ನಾವು ಯಾವುದೇ ರೀತಿ ಮನುಷ್ಯ ಈಗ ನಾವು ಕರೆಕ್ಟ್ ಊಟ ಮಾಡಿದಾಗ ಆರೋಗ್ಯವಂತರಾಗಿರ್ತೇವಲ್ಲ, ಸೊ ಅದಕ್ಕಾಗಿ ಅವರು ಈಗ ಪ್ರಾಣಿಗಳಿಗೆ ನಾವು ಅದೇ ರೀತಿ ನೋಡಬೇಕಾಗುತ್ತೆ ಅಲ್ಲ. ಮೊದಲನೇದಾಗಿ ಅವಕ್ಕೆ ಆಹಾರ ಪದಾರ್ಥ ದವಸ ಧಾನ್ಯಗಳನ್ನು ಕೊಡಬೇಕು. ತದನಂತರ ಆಮೇಲೆ ಈಗ ಅಂದರೆ ಈ ವಾತಾವರಣ ಯಾವ ರೀತಿ ಇರುತ್ತೆ ಅಂದರೆ ಅಲ್ಲಿ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ, ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಸೊ ಅದರ ಟೆಂಪ್ರೇಚರಲ್ಲಿ ಅದರ ಆರೋಗ್ಯದಲ್ಲಿ ಯಾವ ಸ್ಥಿತಿ ಇದೆ, ಏನಿದೆ, ಅದ್ರ ಸ್ವಲ್ಪ ಆರಾಮ ಇದೆ ಇಲ್ಲ, ಅದ್ರ ತಕ್ಕಂಗೆ ಮೆಡಿಸನ್ ಕೊಟ್ಟು ಅದನ್ನು ಮುಂದೆ ಸಾಗಾಣಿಕೆ ಮಾಡಬೇಕು. ಓಕೆ, ಮೂರನೇದಾಗಿ ಏನು ಮಾಡಬೇಕಂತ ಹೇಳಿದ್ರೆ ಸ್ನೇಹಿತರೆ, ಈಗ ನಾವು ಲ ಗಾಡೀಲಿ ಹಾಕುವಾಗ ಅಥವಾ ವಾಹನದಲ್ಲಿ ಹಾಕುವಾಗ ಏನು ಮಾಡಬೇಕಂದ್ರೆ ಕವಳೆಯನ್ನು ಯೂಸ್ ಮಾಡಬೇಕಾಗುತ್ತೆ. ಯಾಕಂತ ಗೊತ್ತಾ, ವಾಹನದ ಕೆಳಭಾಗದಲ್ಲಿ ಯೂಸ್ ಮಾಡಬೇಕಾಗ್ತದೆ. ಈಗ ಅಕಸ್ಮಾತಾಗಿ ಈಗ ಆಡುಗಳು ಇರ್ತಾವಲ್ಲ, ಈಗ ಏನಾಗುತ್ತೆ, ವಿಸರ್ಜನೆ ಆಗುತ್ತೆ. ವಿಸರ್ಜನೆ ಆದಾಗ ಅಲ್ಲಿ ಹೊಲಸಾಗುತ್ತೆ ಅಲ್ಲ, ಸೊ ಆ ಹೊಲಸು ಆಗಬಾರ್ದು ಅನ್ನೋಕ್ಕೆ ಈಗ ಹೊಲಸು ಆಯ್ತಂದ್ರೆ ಈಗ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗುವಾಗ ಸ್ವಲ್ಪ ಜಂಪ್ ಆಗುತ್ತೆ, ಇದು ಆಗುತ್ತೆ, ಒಂದೊಂದು ಪ್ರೆಗ್ನೆನ್ಸಿ ಇರುತ್ತೆ. ಸೊ ಅದಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ ಆಗದೇ ಇರೋಂಗೆ ನೋಡ್ಕೋಬೇಕಂದ್ರೆ ಅಲ್ಲಿ ಕವಳಿ ಯೂಸ್ ಮಾಡಬೇಕಾಗುತ್ತೆ. ಈ ಕವಳಿ ಯೂಸ್ ಮಾಡೋದ್ರಿಂದ ಭಾಳ ಬೆನಿಫಿಟ್ ಆಗುತ್ತೆ. ಈ ವಿಸರ್ಜನೆ ಆದಾಗ ಅಲ್ಲಿ ಯಾವುದೇ ರೀತಿ ಹೊಲಸಾಗಲ್ಲ, ಅದರಿಂದ ಸೇಫ್ ಆಗಿರ್ಬೋದು. ಅದಕ್ಕೆ ಯಾವುದೇ ರೀತಿ ಈಗೆಲ್ಲ ಒಂದು ವೇಳೆ ಕವಳಿ ಯೂಸ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ ಗೊತ್ತಾ ಸ್ನೇಹಿತರೆ, ಅದರಿಂದ ನಾವು ಈಗ ಅದು ವಿಸರ್ಜನೆ ಮಾಡಿದಾಗ ಏನಾಗುತ್ತೆ ಅಂದರೆ ಅಲ್ಲಿ ಹೊಲಸಾಗುತ್ತೆ. ಹೊಲಸಾಗೋದು ಈಗ ಒಂದು ಆಡಿನಿಂದ ಇನ್ನೊಂದು ಆಡಿಗೆ ಅದೇ ರೀತಿ ಮೈಯೆಲ್ಲ ಹೊಲಸಾಗುತ್ತೆ. ಸೊ ಅದು ಅದು ಆಗಬಾರ್ದಂದ್ರೆ ನಾವು ಕವಳಿ ಯೂಸ್ ಮಾಡಬೇಕಾಗುತ್ತೆ. ಇದರಿಂದ ಭಾಳ ಉಪಯೋಗ ಆಗುತ್ತದೆ. ನಿಮಗೆ ಇನ್ನಷ್ಟು ಮಾಹಿತಿ ಬೇಕಾದರೆ, ಅಂದರೆ ಈ ವಿಷಯ ಬಿಟ್ಟು ಬೇರೆ ವಿಷಯದ ಬಗ್ಗೆ ಮಾಹಿತಿ ಬೇಕಾದರೆ ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಲಕ್ಕಿ ಫಾರ್ಮಿಂಗ್ ಬಿಸ್ನೆಸ್ ಅಂತ ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿ. ಅದರಲ್ಲಿ ಎಲ್ಲ ತರಹದ ಮಾಹಿತಿಯನ್ನು ಒಳಗೊಂಡಿರುತ್ತದೆ. ಸ್ನೇಹಿತರೆ, ಒಂದು ವಿಡಿಯೋ ಮಾಡುವಾಗ ಏನಾಗುತ್ತೆ ಗೊತ್ತಾ, ಯಾವುದೂ ಪರ್ಫೆಕ್ಟ್ ಆಗಿರಲ್ಲ. ಸೊ ಯಾವುದರಲ್ಲಿ ಒಂದು ತಪ್ಪನ್ನು ಇರುತ್ತೆ. ಆದರೆ ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ. ಅದರಿಂದ ಏನಾಗುತ್ತೆ ಅಂದರೆ ಮುಂದೆ ವಿಡಿಯೋದಲ್ಲಿ ಈ ಥರ ತಪ್ಪು ಆಗದೇ ಇರೋ ಹಾಗೆ ನೋಡಿಕೊಳ್ಳಲು ಸಹಾಯಕವಾಗುತ್ತದೆ. ಅದೇ ರೀತಿಯಾಗಿ ಈ ವಿಡಿಯೋ ಮಾಡಿದ್ದೀನಿ, ಈ ವಿಡಿಯೋದಿಂದ ನಿಮಗೆ ಏನು ಅನಿಸಿದೆ ಅದನ್ನು, ಈ ವಿಡಿಯೋದಲ್ಲಿ ನಿಮಗೆ ಏನು ಅನಿಸಿದೆ ಅಲ್ಲ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ. ಮತ್ತು ಸ್ನೇಹಿತರೆ, ಇಲ್ಲಿ ನಾನು ನಿಮ್ಗೆ ತೋರಿಸ್ಕೊಟ್ಟುವುದು ಏನಂದ್ರೆ ವರ್ಗಾವಣೆ ಯಾವ ರೀತಿ ಮಾಡಬೇಕನ್ನೋ ತಿಳಿಸ್ಕೊಟ್ಟಿದ್ದೇನೆ, ಲೋಡ್ ಯಾವ ರೀತಿ ಮಾಡಬೇಕಂತ. ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಅಥವಾ ಬುಕ್ಕಿಂಗ್ ಮಾಡಬೇಕಾದ್ರೆ ನಮ್ಮದು ಲಕ್ಕಿ ಗೋಟ್ ಫಾರ್ಮಿಂಗ್ ಇದೆ. ಸೊ ಅದರಲ್ಲಿ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಕೂಡ ಇರುತ್ತೆ. ಸೊ ನಿಮ್ಗೆ ಏನಾದರೂ ಬೇಕಾಗಿದ್ದರೆ, ನಿಮಗೆ ಈ ಆಡು ಯಾವುದು ತಳಿ ಆದರೂ ಇರುತ್ತೆ ನಮ್ಮಲ್ಲಿ, ಶ ಬೀಟಲ್ ಆಗಿರ್ಬೋದು, ಶಿರೋಹಿ ಆಗಿರ್ಬೋದು, ಉಸ್ಮಾನ್ಬಾದಿ ಆಗಿರ್ಬೋದು, ತೋತಾಪುರಿ ಆಗಿರ್ಬೋದು, ನಿಮ್ಗೆ ಯಾವ ಬೇಕಾದರೂ ತಳಿಯದನ್ನು ನೀವು ನಿಮ್ಗೆ ಬೇಕಾದರೆ ಬುಕ್ಕಿಂಗ್ ಮಾಡಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇದೆ, ಆ ನಂಬರ್ಗೆ ನೀವು ಮೆಸೇಜ್ ಮಾಡಿ ಸ್ನೇಹಿತರೆ. ಈಗ ಸ್ನೇಹಿತರೆ, ಕವಳಿ ಯೂಸ್ ಮಾಡಿದ್ದೀವಲ್ಲ, ಈ ಕವಳಿ ಯೂಸ್ ಮಾಡಿದ ನಂತರ ಈಗ ನಾವು ಟ್ರಾವೆಲಿಂಗ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ, ನಮಗೊಂದು ಸ್ವಲ್ಪ ಗ್ಯಾಪ್ ಬೇಕಾಗುತ್ತಲ್ಲ, ಅದೇ ರೀತಿ ಈ ಆಡುಗಳಿಗೆ ನಾವು ಸ್ವಲ್ಪ ಗ್ಯಾಪ್ ಕೊಡಬೇಕಾಗುತ್ತೆ. ಅಂದರೆ ತ್ರೀ ಫೋರ್ ಅವರ್ಸ್ ಆಗುತ್ತಲ್ಲ ಸ್ನೇಹಿತರೆ, ಅವಾಗ ಏನು ಮಾಡಬೇಕು, ಅವ್ರಿಗೆ ಸ್ವಲ್ಪ ಫ್ರೀ ಬಿಡಬೇಕು. ಫ್ರೀ ಅಂದರೆ ಈಗ ವಾಹನದಿಂದ ಸ್ವಲ್ಪ ಕೆಳಗಡೆ ಒಂದು ಮೂರ್ನಾಲ್ಕು ತಾಸು ಬಿಟ್ಟು ಅದಕ್ಕೆ ಸ್ವಲ್ಪ ಆಹಾರ ಕೊಡಬೇಕು. ಮತ್ತು ಅದೇ ರೀತಿ ಯಾವುದೇ ಒಂದು ಪ್ರಾಣಿಗೆ ಏನಾದರೂ ಸ್ವಲ್ಪ ಜ್ವರ ಅದು ಇದು ಏನಾರ ಬಂದರೆ ಮೆಡಿಸನ್ ಕೊಟ್ಟು, ಅಂದರೆ ಯಾ ಪ್ರಾಣಿಗಳಲ್ಲಿ ಏನೂ ವ್ಯತ್ಯಾಸ ಆಗಬಾರ್ದು, ಎಲ್ಲ ಕರೆಕ್ಟಾಗಿರಬೇಕು, ಎಲ್ಲ ನಾರ್ಮಲ್ ಆಗಿರ್ಬೇಕಂತ ನಾವೇನು ಮಾಡಬೇಕು, ಈಗ ಮನುಷ್ಯರಿಗೆ ಒಂಚೂರು ಪ್ರಾಬ್ಲಮ್ ಆಗಿದ್ರೆ ನಾವೆಲ್ಲ ಮೆಡಿಸನ್ ಯಾವ ರೀತಿ ತೊಗೋತೇವಲ್ಲ, ಅದೇ ರೀತಿ ಪ್ರಾಣಿಗಳು ಕೂಡ ನಾವು ಅಲ್ಲಿ ಅದರದ್ದು ಮೆಡಿಸನ್ ಕೊಟ್ಟು ನಾವು ಅದನ್ನು ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ. ಈಗ ನಾವು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗ್ಬೇಕಂದ್ರೆ ಜಾಸ್ತಿ ಟೈಮ್ ಹಿಡಿತಲ್ಲ. ಈಗ ಐನೂರು ಕಿಲೋಮೀಟ್ರ್ ಆಗಲಿ, ಒಂದು ಸಾವಿರ ಆಗಲಿ, ಒಂದು ಸಾವಿರದ ಆರುನೂರು ಕಿಲೋಮೀಟ್ರ್ ಹ್ಯಾಂಗೆ ಇರ್ತದೆ, ನಮ್ಗೆ ಹ್ಯಾಂಗೆ ರೀಪ್ಲೇಸ್ಮೆಂಟ್ ಬೇಕಾಗುತ್ತೆ ಅಲ್ಲ. ಸೊ ಅದೇ ರೀತಿ ಅವಕ್ಕೂ ಸ್ವಲ್ಪ ರೀಪ್ಲೇಸ್ಮೆಂಟ್ ಬೇಕಾ ಬೇಕಾಗುತ್ತೆ. ಅಂದ್ರೆ ಈಗ ನಾವು ಒಂದೇ ಸ್ಥಳದಿಂದ ಈಗ ಒಂದೇ ಪ್ಲೇಸಲ್ಲಿ ನಾವು ಕೂತೇವೆ ಅಂದ್ರೆ ಕಾಲು ಜುಮ್ ಹಿಡಿತಲ್ಲ ಸ್ನೇಹಿತರೆ, ಎಲ್ಲರಿಗೂ ಗೊತ್ತಾಗಿರುತ್ತೆ. ಸೊ ಅದೇ ರೀತಿ ಅವಕ್ಕೂ ಅದೇ ರೀತಿ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವೇನು ಮಾಡಬೇಕಾಗುತ್ತೆ, ಅದಕ್ಕೆ ಸ್ವಲ್ಪ ರೀಪ್ಲೇಸ್ ಕೊಡಬೇಕಾಗುತ್ತೆ. ಅಂದರೆ ಒಂದು ತ್ರೀ ಫೋರ್ ಅವರ್ಸ್ ಟೈಮ್ ಕೊಡಬೇಕಾಗುತ್ತೆ. ಅದರಿಂದ ಏನಾಗುತ್ತೆ, ಅದಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ ಆಗದೇ ಇರೋವಾಗ ನಾವು ನೋಡ್ಕೊಳ್ಬೋದು ಸ್ನೇಹಿತರೆ. ಮತ್ತು ಸ್ನೇಹಿತರೆ, ನಮ್ಮ ಹತ್ರ ಒಂದು ಏಳೆಂಟು ತಳಿಗಳಿವೆ. ಅಂದರೆ ಯಾವುದಂದ್ರೆ ಬೀಟಲ್ ಆಗಲಿ, ಶಿರೋಹಿ ಆಗಲಿ, ಉಸ್ಮಾನ್ಬಾದಿ ಆಗಲಿ, ತೋತಾಪುರಿ ಆಗಲಿ, ಜಮುನಾಪುರಿ, ಹೀಗೆ ವಿವಿಧ ತಳಿಗಳು ನಮ್ಮ ಹತ್ರ ಇವೆ. ನಿಮಗೆ ಯಾವುದಾದ್ರೂ ತಳಿಯ ಬಗ್ಗೆ ಬೇಕಾಗಿದ್ದರೆ ಅಥವಾ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಾಗಿದ್ದರೆ ಅಥವಾ ನಿಮಗೆ ಉಸ್ಮಾನಾಬಾದಿಯಲ್ಲಿ ಯಾವುದೇ ತಳಿಗಳು ಬೇಕಾಗಿದ್ದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಯಾ Lucky goat farming ಮತ್ತು ಫಾರಮ್ ಯಾವ ರೀತಿ ರೆಡಿ ಮಾಡಬೇಕು ಅನ್ನುವುದರ ಬಗ್ಗೆ ಕೂಡ ನಾವು ಮಾಹಿತಿ ತಿಳಿಸ್ಕೊಡ್ತೇವೆ. ಮತ್ತು ನಾವು ಅದ್ರ ಜೊತೆಗೆ ಏನು ಮಾಡ್ತೇವೆ ಅಂದ್ರೆ ಆಹಾರ ಪದಾರ್ಥಗಳಾಗಿರ್ಬೋದು, ಅಂದರೆ ತೊಗರಿ ಹೊಟ್ಟಾಗಿರ್ಬೋದು, ಕಾಳಾಗಿರ್ಬೋದು, ಮತ್ತು ಎಲ್ಲ ಥರನಾದ ಫೆಸಿಲಿಟೀಸ್ ಕೂಡ ನಾವು ಒದಗಿಸಿಕೊಡುತ್ತೇವೆ ಸ್ನೇಹಿತರೆ. ಇಷ್ಟು ಹೇಳಿ ನನ್ನ ವಿಡಿಯೋ ಮುಗಿಸ್ತಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಬೇರೆ ವಿಷಯ ಅಂದರೆ ಬಿಸ್ನೆಸ್ ಮುಂತಾದ ವಿಷಯಗಳಿಗೂ ಕೂಡ ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.